ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ತಮ್ಮ ಚೊಚ್ಚಲ ಮುಂಗಡ ಪತ್ರವನ್ನು ನಿನ್ನೆ ಮಂಡಿಸಿದರು. ಈ ಮುಂಗಡ ಪತ್ರ ಹೇಗಿದೆ ಅನ್ನುವ ವಿಶ್ಲೇಷಣೆಗಳು ಬರ್ತಾನೆ. ಇದು ಚುನಾವಣಾ ತಯಾರಿಯ ಮುಂಗಡ ಪತ್ರ ಅಂತ ಹಲವರು ಹೇಳ್ತಿದ್ದಾರೆ. ನಿಜ, ಒಂದು ಬ್ಯಾಲೆನ್ಸಿಂಗ್ ಆ್ಯಕ್ಟ್ ಕಾಣ್ತಾ ಇದೆ. ಚುನಾವಣೆಗೆ ಸಿದ್ಧರಾಗಬೇಕು ಅಂತ ಎಲ್ಲರಿಗೂ ಕೊಟ್ಟ ಹಾಗೆ ಮಾಡೋದು, ಟ್ಯಾಕ್ಸ್ ಇಲ್ಲದಂತೆ ಮುಂಗಡ ಪತ್ರ ಮಾಡಿಸಿದ್ದು. ಇದ್ರ ಬಗ್ಗೆ ಭಾಳಷ್ಟು ವಿಶ್ಲೇಷಣೆ ಬಂದಿದ್ದರಿಂದ ನಾನು ಈ ಬಗ್ಗೆ ಮಾತನಾಡಲ್ಲ. ಇವತ್ತು ನಾನು ತಮ್ಮ ಜೊತೆ ಮಾತನಾಡ್ತಾ ಇರುವುದು ಮುಖ್ಯಮಂತ್ರಿ ಬೊಮ್ಮಾಯಿ ಅವರ ಬಗ್ಗೆ. ಬಸವರಾಜ ಬೊಮ್ಮಾಯಿ ದುರ್ಬಲ ಮುಖ್ಯಮಂತ್ರಿಯೇ? ಇದು ನನ್ನ ಮುಂದಿರುವ ಪ್ರಶ್ನೆ. ದುರ್ಬಲ ಮುಖ್ಯಮಂತ್ರಿಯಾಗಿದ್ದರೆ ಯಾವ ಯಾವ ಕಾರಣಕ್ಕೆ ಅವರು ದುರ್ಬಲ ಮುಖ್ಯಮಂತ್ರಿ ಅಂತ ನಾವು ಪರಿಗಣಿಸಬಹುದು? ಅಥವಾ ಸಬಲ ಮುಖ್ಯಮಂತ್ರಿ ಆಗಿದ್ದರೆ ಯಾವ ಕಾರಣಕ್ಕೆ ಅವರು ಸಬಲ ಮುಖ್ಯಮಂತ್ರಿ, ಪ್ರಬಲ ಮುಖ್ಯಮಂತ್ರಿ ಅಂತ ಹೇಳಬೇಕು? ಇದು ನಮ್ಮ ಮುಂದಿರುವ ಪ್ರಶ್ನೆಗಳು. ಇದನ್ನು ನಾವು ನೋಡ್ತಾ ಹೋಗೋಣ. ದುರ್ಬಲ ಅಂದರೆ ಯಾವ ರೀತಿ ಅನ್ನುವ ಪ್ರಶ್ನೆಯನ್ನು ನಾನು ಮೊದಲು ನನ್ನನ್ನೇ ನಾನು ಕೇಳ್ಕೊತಾ ಇದ್ದೀನಿ. ಆಡಳಿತದಲ್ಲಿ ಅವರು ದುರ್ಬಲರಾಗಿದ್ದಾರೆಯೇ? ಅವರ ಆಡಳಿತ ಹೇಗಿದೆ? ಇದು ಮೊದಲ ಪ್ರಶ್ನೆ. ಎರಡನೆಯ ಪ್ರಶ್ನೆ ಜನಸಂವಹನ ಅಂತ. ಜನರನ್ನು ಯಾವ ರೀತಿ ತಲುಪ್ತಾರೆ ಅಂತ. ಅಂದರೆ ನೀವು ಇಡೀ ಭಾರತದ ರಾಜಕಾರಣದಲ್ಲಿ ನಾವು ನೋಡ್ತಾ ಹೋದರೆ ಈ ಸಂವಹನ ಕ್ರಿಯೆಯಲ್ಲಿ, ಅಂದರೆ ಜನರನ್ನು ತಲುಪೋದರಲ್ಲಿ, ಜನರನ್ನು ತಲುಪುವುದು ಹೇಗೆ? ಭಾಷೆಯನ್ನು ಮೀರಿ ಜನರ ಜೊತೆ ಸಂವಹನ ನಡೆಸುವುದು ಅಲ್ವಾ? ಅಂಥ ಮುಖ್ಯಮಂತ್ರಿಗಳು ಯಾರು? ಕರ್ನಾಟಕದಲ್ಲೇ ನಾವು ಸೀಮಿತವಾಗಿ ಮಾತನಾಡೋಣ. ದೇವರಾಜ ಅರಸು ಪ್ರಬಲ ಮುಖ್ಯಮಂತ್ರಿಯಾಗಿದ್ದರು ಅನ್ನೋದ್ರಲ್ಲಿ ನಮ್ಗೆ ಯಾವುದೇ ಅನುಮಾನ ಇಲ್ಲ. ಅವರ ಕಾರ್ಯಕ್ರಮಗಳ ಮೂಲಕ, ಬದ್ಧತೆಯ ಮೂಲಕ, ಮೌಲ್ಯಗಳ ಮೂಲಕ ಅವರು ಯಾರನ್ನ ಅಡ್ರೆಸ್ ಮಾಡ್ತಾರೆ, ಯಾರನ್ನ ರೀಚ್ ಆಗ್ತಾರೆ ಅನ್ನೋದು ಅಲ್ವಾ? ಅದರಂಥ ಹಲವರನ್ನ ಹೇಳ್ಬೋದು. ಬಂಗಾರಪ್ಪ ಕೂಡ ಈ ರೀತಿಯ ಮುಖ್ಯಮಂತ್ರಿ, ಜನನಾಯಕರು ಅಂತ ಪರಿಗಣಿಸ್ತೀವಿ. ಹೆಗಡೆ ದೇವೇಗೌಡ ಕೂಡ ಅದೇ ರೀತಿಯಾಗಿದ್ದರು. ಅವರು ಅವರದೇ ಆದ ಒಂದು ಜನಸಮುದಾಯ ಅವರನ್ನು ಬೆಂಬಲಿಸುವುದಂತಿತ್ತು. ಅದು ಜನರ ಜೊತೆ ನಾನು ಹೇಳಿದಾಗೆ ಸಂವಹನ ನಡೆಸುವುದರಿಂದ ಬರುವಂಥದ್ದು.
ಬೊಮ್ಮಾಯಿ ಈ ರೀತಿ ಜನ ಜೊತೆ ಭಾಷೆಯನ್ನು ಮೀರಿ ಸಂವಹನ ನಡೆಸುವ ಶಕ್ತಿಯನ್ನು ಹೊಂದಿದ್ದಾರೆ, ಅವರು ಜನನಾಯಕರೇ ಅನ್ನುವುದು ಎರಡನೆಯ ಪ್ರಶ್ನೆ. ಮತ್ತು ರಾಜಕೀಯ ಚಾಕಚಕ್ಯತೆ ಅವರಲ್ಲಿ ಎಷ್ಟರ ಮಟ್ಟಿಗೆ ಇದೆ, ಇಡೀ ಒಂದು ರಾಜಕೀಯ ಪರಿಸ್ಥಿತಿಯನ್ನು ಅವರು ಹೇಗೆ ಹ್ಯಾಂಡಲ್ ಮಾಡ್ತಾರೆ, ಹೇಗೆ ಎಲ್ಲರನ್ನೂ ಒಳಗೊಂಡು ಅವರು ಮುಂದುವರಿತಾರೆ ಅನ್ನೋದು ಮುಂದಿನ ಪ್ರಶ್ನೆ. ಹಾಗೆಯೇ ಈ ಸಂವಹನ ಕ್ರಿಯೆಯಲ್ಲಿ ಅವರ ಮಾತುಗಾರಿಕೆ ಹೇಗಿದೆ? ಯಾಕೆಂದರೆ ಮಾತು ಅನ್ನುವುದು ಬಹಳ ಮುಖ್ಯವಾದ್ದು ಸಂವಹನದಲ್ಲಿ. ನಾವು ಏನನ್ನು ಹೇಳ್ತೀವಿ, ಜನ ಏನನ್ನು ಅರ್ಥ ಮಾಡ್ಕೋತಾರೆ. ಈ ಪತ್ರಿಕೋದ್ಯಮಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಾತಿದೆ, ಒಬ್ಬ ರಾಜಕಾರಣಿಯ ಮಾತು ಯಾವ ರೀತಿ ಜನರಿಗೆ ತಲುಪುತ್ತೆ ಅನ್ನೋದ್ರ ಬಗ್ಗೆ. ಒಬ್ಬ ರಾಜಕಾರಣಿ ಒಂದು ಸಂದರ್ಭದಲ್ಲಿ ಭಾಷಣ ಮಾಡುವಾಗ ತನ್ನ PA ಹೇಳ್ತಾರಂತೆ, ಭಾಷಣವನ್ನು ಸಿದ್ಧಪಡಿಸಯ್ಯ. ಅವನು ಆ ಜನನಾಯಕ ಹೇಳಿದ್ದು ಅಥವಾ ಮುಖ್ಯಮಂತ್ರಿ ಹೇಳಿದ್ದು ಅವರ ಕಾರ್ಯದರ್ಶಿ ಯಾವ ರೀತಿ ಸ್ವೀಕರಿಸ್ತಾನೆ, ಸ್ವೀಕರಿಸಿದ ಮೇಲೆ ಎರಡನೇ ಹಂತ ಅದನ್ನು ಆತ ಅವರ ಭಾಷಣದಲ್ಲಿ ಹೇಗೆ ಅದನ್ನು ನಿರೂಪಿಸ್ತಾನೆ ಅನ್ನೋದು ಎರಡನೇ ಹಂತ. ಅದೇ ಭಾಷಣವನ್ನು ತೆಗೆದುಕೊಂಡು ಜನನಾಯಕನೋ ಮುಖ್ಯಮಂತ್ರಿನೋ ಹೇಗೆ ಮತ್ತೆ ಮಾತನಾಡ್ತಾನೆ ಅನ್ನೋದು ಮುಂದಿನ ಹಂತ. ಕೊನೆಯ ಹಂತ ಏನು ಗೊತ್ತಾ? ಈ ಮಾತುಗಳನ್ನು ಜನ ಯಾವ ಅರ್ಥದಲ್ಲಿ ಸ್ವೀಕರಿಸ್ತಾರೆ ಅನ್ನೋದು. ಈ ನಾಲ್ಕೈದು ಹಂತಗಳಲ್ಲಿ ಮೂಲ ಆಲೋಚನೆಗಳೇನಿರ್ತವೆ ಅದು ತಲುಪದಿರುವ ಸಾಧ್ಯತೆ ಇರುತ್ತೆ. ಆದರೆ ಜನನಾಯಕರಾದವರು ಹಾಗಿರಲ್ಲ ನಿಜವಾದ ಅರ್ಥದಲ್ಲಿ. ಇಂದಿರಾ ಗಾಂಧಿಯ ಹಲವು ಭಾಷಣಗಳನ್ನು ನಾನು ನೋಡಿದ್ದೇನೆ, ಕೇಳಿದ್ದೇನೆ, ಅವರ ಕಾರ್ಯಕ್ರಮಗಳನ್ನು ನೋಡಿದ್ದೇನೆ, NTR ನೋಡಿದ್ದೇನೆ. ಹೀಗೆ ಹಲವು ರಾಜಕಾರಣಿಗಳ, ಕರ್ನಾಟಕದ ಮಧ್ಯೆಗಂತೂ ಬಹುತೇಕ ರಾಜಕಾರಣಿಗಳನ್ನು ನೋಡಿದ್ದೇನೆ. ಅವರೆಲ್ಲ ಬಹಳಷ್ಟು ಜನನಾಯಕರು ತಮ್ಮ ಭಾಷೆಯನ್ನು ಮೀರಿ ಜನರನ್ನು ತಲುಪಬಲ್ಲವರಾಗಿದ್ದರು. ಫಾರ್ ಎಕ್ಸಾಂಪಲ್, ಇತ್ತೀಚಿನ ವರ್ಷಗಳಲ್ಲಿ ತಗೊಳ್ಳಿ, ಯಡಿಯೂರಪ್ಪ ಕೂಡ ತಗೊಳ್ಳಿ. ರಾಜಕೀಯ ಸಿದ್ಧಾಂತಗಳೇನೇ ಇರಲಿ, ಯಡಿಯೂರಪ್ಪ ಭಾಷೆಯನ್ನು ಮೀರಿ ಜನರನ್ನು ತಲುಪುವ ಶಕ್ತಿಯನ್ನು ಹೊಂದಿದ್ದರು. ಈವನ್ ಸಿದ್ದರಾಮಯ್ಯ ಕೂಡ ಹಾಗೇನೆ. ಅವರು ಬಹುತೇಕ ಜನ, ದೇವೇಗೌಡರು ಅದೇ ರೀತಿ, ಅವರು ಭಾಷೆಗಳನ್ನು ಮೀರಿ ಜನರನ್ನು ತಲುಪಬಲ್ಲವರು ಅಂಥ ರಾಜಕಾರಣಿಗಳು. ಹಾಗಿದ್ದರೆ ನಮ್ಮ ಬೊಮ್ಮಾಯಿಯವರು ಹೇಗಿದ್ದಾರೆ ಅಂತ. ಸೊ ಒಂದು ಆಡಳಿತ ಏನಿದೆ ಅವರ ಆಡಳಿತ ಯಾವ ಮಟ್ಟಿಗಿದೆ ಅಂತ ಹೇಳಿ ಈಗ ವಿಮರ್ಶೆ ನಡೆಸುವ ಕಾಲ ಅಲ್ಲ. ಯಾಕೆಂದರೆ ಆಡಳಿತವನ್ನು ಅವರು ಆ ಹಂತದಲ್ಲಿ ಈವರೆಗೆ ತಲುಪಿಲ್ಲ.
ಸೊ ಆಡಳಿತ ಅತ್ಯುತ್ತಮವಾಗಿದೆ ಅನ್ನುವ ಸ್ಥಿತಿ ಇಲ್ಲ, ಪರಿಸ್ಥಿತಿಯನ್ನು ಅವರು ನಿಭಾಯಿಸ್ತಿದ್ದಾರೆ. ಅವರ ಛಾಪ್ ಅಂತೀವಿ, ಒಬ್ಬ ನಾಯಕನ ಒಂದು ಛಾಪ್ ಮೂಡಿಸ್ಬೇಕು ಕಣ್ರಿ ಅಂತೀವಿ ಅಲ್ವಾ, ಅದು ಬೊಮ್ಮಾಯಿ ಅವರು ಕಾಣಲ್ಲ. ಆಡಳಿತ ಒಂದು ರೀತಿಯ ದುರ್ಬಲವಾಗಿದ್ದೀನಿ ಅಂತ ಅನಿಸುತ್ತೆ. ಅದಕ್ಕೆ ಹಲವು ಉದಾಹರಣೆಗಳನ್ನು ನಾವು ಕೊಡ್ತಾ ಹೋಗ್ಬೋದು. ಇತ್ತೀಚೆಗೆ ನಡೆದಂಥ ನೀವು ಹಿಜಾಬ್ ಗಲಾಟೆಯನ್ನು ಅವರು ನಿರ್ವಹಿಸಿದ ರೀತಿ, ಕೇಸರಿ ಶಾಲು ವರ್ಸಸ್ ಇದಾಯ್ತಲ್ವ, ಅದನ್ನು ಅವರು ನಿರ್ವಹಿಸಿದ ರೀತಿ, ಅದು ಒಬ್ಬ ದುರ್ಬಲ ಮುಖ್ಯಮಂತ್ರಿ ನಿರ್ವಹಿಸುವ ರೀತಿ. ಅವರು ಈ ಸಿಚುವೇಶನನ್ನು ಸರಿಯಾಗಿ ಹ್ಯಾಂಡಲ್ ಮಾಡೇ ಇಲ್ಲ. ಸೊ ಆ ಕಾರಣಕ್ಕಾಗಿ ಆಡಳಿತದಲ್ಲಿ ಅವರಿಗೆ 100ಕ್ಕೆ 3-4 ಮಾರ್ಕ್ಸ್ ಕೊಡ್ಬೋದು ಅಷ್ಟೇ, 10ಕ್ಕೆ 4 ಅಂದ್ಕೊಳ್ಳಿ, whatever it may be. So ಆದ್ದರಿಂದ ಆಡಳಿತದಲ್ಲಿ ಅವ್ರು ಹೇಳಿ. ಇನ್ನು ಜನಸಂವಹನದಲ್ಲಿ ಬೊಮ್ಮಾಯಿ ಎಂದೂ ಕೂಡ ಜನನಾಯಕರಲ್ಲ, ಪರಿಸ್ಥಿತಿಯ ಪಿತೂರಿಯಿಂದ ಮುಖ್ಯಮಂತ್ರಿಯಾದವರು, ಅವರ ಜಾತಿಯ ಕಾರಣದಿಂದ ಮುಖ್ಯಮಂತ್ರಿ, ಜನನಾಯಕರಾಗಿ ಅವರು ಮುಖ್ಯಮಂತ್ರಿ ಆದವರು ಅಲ್ವೇ. ಆದ್ದರಿಂದ ಸಂವಹನದಲ್ಲಿ ಅವರು ಎಷ್ಟು ವೀಕ್ ಅಂತ. ಈಗ ನಿನ್ನೆ ನೋಡಿ, ಅವರು ಸದನದಲ್ಲಿ ಬಜೆಟ್ ಭಾಷಣ ಮಾಡುವಾಗ ಮುಗಿಸಿ ಎದ್ದು ಹೋಗೋಬೇಡಪ್ಪ ಸಾಕು ಅನ್ನುವ ರೀತಿ ಇತ್ತು. ಆ ಒಂದು ಮಾತು ಅನ್ನುವುದು ಎಂಥ ಅದ್ಭುತವಾದ ಒಂದು ಮಾತು, ಮಾತು ಮತಿಸಿ ಅಂತ ಮಾತೇ ಮಾತು, ಅದೇ ಇಲ್ಲ ಅಲ್ಲಿ, ಜೀರೋ. ಒಂಥರ ಜೀವನ ಅಂತ ಹೀಗೆ ಒಂಥರ ತಲೆ ಬಗ್ಸ್ಕೊಂಡ ರೀತಿ ಮಾತನಾಡೋದು. ಆದ್ದರಿಂದ ಅವರು ಈ ಮಾತುಗಾರಿಕೆಯಲ್ಲೂ ಕೂಡ ಅವರು ವಿಫಲರಾಗಿದ್ದಾರೆ, ಮಾತು ಕ್ರಿಯೆಯಲ್ಲಿ. ಹಾಗಿದ್ದರೆ ಮಾತು ಇಲ್ಲದ್ರೆ ಕ್ರಿಯೆಯಲ್ಲೂ ಇದೆಯೋ ಅದು ಕೂಡ ಕಾಣ್ತಾ ಇಲ್ಲ. ನಾವು ಬೊಮ್ಮಾಯಿಯವರ ರಾಜಕೀಯ ಬದುಕನ್ನು ನೋಡ್ತಾ ಹೋಗೋಣ. ಬೊಮ್ಮಾಯಿಯವರು ಜನತಾ ಪರಿವಾರದಿಂದ ಬಂದವರು. ನಾನು ಮೊದಲ ಬಾರಿ ಅವರನ್ನು ನೋಡಿದ್ದು ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆದ ಸಂದರ್ಭಗಳಲ್ಲಿ ಅಂತ. ಆಗ ಜನತಾ ಪರಿವಾರದ ರಾಜಕಾರಣವನ್ನು ನಾನು ವರದಿ ಮಾಡ್ತಾ ಇದ್ದೆ. ಆ ಸಂದರ್ಭದಲ್ಲಿ ಬೊಮ್ಮಾಯಿಯವರ ಮನೆಯಲ್ಲಿ ಬಸವರಾಜು ನಿಂತಿರ್ತಿದ್ರು. ಸೊ ಹೆಚ್ಚು ತೋರಿಸ್ಕೋತಾ ಇರಲಿಲ್ಲ, ಅಥವಾ ಈಗಿನ ಮುಖ್ಯಮಂತ್ರಿಗಳ ಮಕ್ಕಳ ಹಾಗೆ ರಾಜಕಾರಣ ಮಾಡ್ತಾ ಇರಲಿಲ್ಲ. ಅದು ಲೋ ಪ್ರೊಫೈಲ್ ಆಗಿ ಅವರು ಇರ್ತಾಯಿದ್ರು ಅಂತ. ಅದು ಒಂದು ಕೆಲವು ಗುಣಗಳಿರ್ತವೆ, ತಂದೆಯಿಂದ ಮಗುಗೆ ಬಂದ್ಬಿಡ್ತದೆ. ಈಗ ಬೊಮ್ಮಾಯಿ ಅವರಿಗೆ ಅಂತ ಒಂದು ಗುಣ ಇತ್ತು. ಅವರ ಸರ್ಕಾರವನ್ನು ಕೆಡವುವುದಕ್ಕೆ ದೇವೇಗೌಡರು ಎಲ್ಲ ಷಡ್ಯಂತ್ರವನ್ನು ಮಾಡಿದರು. ಸೊ ಶಾಸಕರ ನಿಯೋಗ ಒಂದು ರಾಜಭವನಕ್ಕೆ ಹೋಗಿತ್ತು. ಇದು ಮುಖ್ಯಮಂತ್ರಿ ಆದ ಬೊಮ್ಮಾಯಿ ಗೊತ್ತೇ ಇರಲಿಲ್ಲ. ಸಂಜೆ 6 ಗಂಟೆ ಸಮಯ ಅಂತ ನನಗೆ 6, 6:30 ಇರಬೇಕು. ಎಲ್ಲ ಶಾಸಕರು ರಾಜಭವನಕ್ಕೆ ಹೋಗಿದ್ದಾರೆ, ಬೊಮ್ಮಾಯಿ ಮನೆಯಲ್ಲಿ TV ನೋಡ್ತಾ ಕೂತಿದ್ದರು. ಅವರಿಗೆ ಗುಪ್ತಚರ ಇಲಾಖೆ ಕೂಡ ಈ ಮಾಹಿತಿಯನ್ನು ಕೊಟ್ಟೇ ಇರಲಿಲ್ಲ. ಸೊ ಬೊಮ್ಮಾಯಿಯ ಹಾಗಿತ್ತು, ಅವರು ರಾಯಿಸ್ಟ್ ಅಂತ, ಅವರು ಸಮಾಜವಾದಿ ಹಿನ್ನೆಲೆಯಿಂದ ಬಂದಂಥವರು, ಭಾಳ ಒಂಥರ ಅದ್ಭುತವಾದ ಮನುಷ್ಯ ಬೊಮ್ಮಾಯಿ. ಸೊ ಇದು ಹೋಯ್ತಾ ಹೋಯ್ತು, ಅವರು ಹೋದ ಮೇಲೂ ಕೂಡ ಅವರು ತಲೆ ಕೆಡಿಸ್ಕೊಂಡಿಲ್ಲ. ಅಂಥ ಗುಣ ಒಂದು ಬಸವರಾಜ ಕೂಡ ಬಂದಿದೆಯಾ ಇರ್ಬೋದು ಅಂತ ನನಗೆ ಭಾಳ ಸಂದರ್ಭಗಳಲ್ಲಿ ಅನಿಸುತ್ತೆ ಅಂತ. ಸೊ ಇನ್ನು ಒಂದು ರೀತಿ ಏನು ಗೊತ್ತಾ, ಆ ಗುಣ ಇವರಿಗೆ ಬಂದಿದ್ದು ಒಂದು. ಇದಾದ ಮೇಲೆ ಇವರು ದೇವೇಗೌಡರ ಪಾಳ್ಯದಲ್ಲಿ ಇದ್ದಿದ್ದು ನಮಗೆಲ್ಲ ಗೊತ್ತಿದೆ. ದೇವೇಗೌಡರ ಜೊತೆಗೆ ಹತ್ತಿರದ ದೇವೇಗೌಡರಲ್ಲಿ ಬೊಮ್ಮಾಯಿ ಬಸವರಾಜ ನನ್ನ ಮಗ ಇದ್ದಾಗೆ ಅಂತ ಹೇಳ್ತಿದ್ರು ಒಂದು ಕಡೆ. ರಾಜಕಾರಣದಲ್ಲಿ ಇದೆಲ್ಲ ಹೇಳ್ತಾರೆ ಈ ಡೈಲಾಗ್ಗಳು. ಸೊ ಆದರೆ ನನಗನಿಸಿದ್ದು ದೇವೇಗೌಡರ ರಾಜಕೀಯ ಚಾಕಚಕ್ಯತೆ ಇದೆಯಲ್ಲ, ಅದನ್ನು ಅವರ ಹತ್ತಿರ ಇದ್ದರೂ ಕೂಡ ಬೊಮ್ಮಾಯಿ ಕಲ್ತಿಲ್ಲ ಆ ಚಾಕಚಕ್ಯತೆ. ಈವನ್ ದೇವೇಗೌಡರ ಮಗ ಕುಮಾರಸ್ವಾಮಿ ಅವರಿಗೆ ಆ ರಾಜಕೀಯ ಚಾಕಚಕ್ಯತೆ ಇಲ್ಲ ದೇವೇಗೌಡರಿಗಿರುವಂಥದ್ದು. ದೇವೇಗೌಡರು ಅದು ಹೇಗೆ ಅಂದರೆ, ನಾನು ಭಾಳ ಸಂದರ್ಭದಲ್ಲಿ ಹೇಳ್ತೇನೆ, ಅವರು ಒಂಥರ ಯುದ್ಧ ಕಾಲದಲ್ಲಿ ಶಾಂತಿ ಬೋಧನೆ ಮಾಡ್ತಾರೆ, ಶಾಂತಿ ಕಾಲದಲ್ಲಿ ಯುದ್ಧ ಘೋಷಣೆ ಮಾಡ್ತಾರೆ. That is his character. ಅದು ಅವರ ರಾಜಕೀಯ ಚಾಕಚಕ್ಯತೆಯ ಒಂದು ಭಾಗ. ಆ ರಾಜಕೀಯ ಚಾಕಚಕ್ಯತೆ ಕೂಡ ಬಸವರಾಜ ಬೊಮ್ಮಾಯಿ ಅವರಲ್ಲಿ ಕಾಣ್ತಾ ಇಲ್ಲ ಅಂತ ಇದೆಲ್ಲ ಗೊತ್ತಿದೆ ನಮಗೆ. ಇದಾದ ಮೇಲೆ ಪರಿಸ್ಥಿತಿಯ ಪಿತೂರಿಯಿಂದಾಗಿ ಅವರು ಭಾರತೀಯ ಜನತಾ ಪಕ್ಷಕ್ಕೆ ಬಂದರು. ಅವರಿಗೆ ಬೇರೆ ದಾರಿ ಇರಲಿಲ್ಲ. ಭಾರತೀಯ ಜನತಾ ಪಕ್ಷಕ್ಕೆ ಅವರು ಬಂದಾಗ ಅವರು ಒಂದು ರೀತಿಯ ಪರಕೀಯರೇ ಆಗಿದ್ದವರು. ಈಗಲೂ ಕೂಡ ಬೊಮ್ಮಾಯಿ ಒಳಗಡೆ ಪರಕೀಯರಾಗಿದ್ದಾರೆ ಅನ್ನೋ ಪ್ರಶ್ನೆ ನನಗೆ ಭಾಳ ಸಂದರ್ಭದಲ್ಲಿ ಕಾಡುತ್ತೆ. ಬೊಮ್ಮಾಯಿಯನ್ನು BJP ಎಷ್ಟರ ಮಟ್ಟಿಗೆ ಒಪ್ಪಿಕೊಂಡಿದೆ ಅನ್ನೋದಕ್ಕೆ ಅನುಮಾನ ಇದೆ. ಯಾಕೆಂದರೆ BJP RSSನ ಎಲ್ಲ ಸಿದ್ಧಾಂತವನ್ನು ಮನಪೂರ್ವಕವಾಗಿ ಬೊಮ್ಮಾಯಿ ಒಪ್ತಾರೆ ಅಂತ ನನಗೆ ಅನಿಸಲ್ಲ. ಯಾಕಂದರೆ ಅವ್ರ ರಾಜಕೀಯ ಬದುಕಾಗಿಲ್ಲ, ನಾನು ಅವ್ರನ್ನ ಗಮನಿಸ್ತಾ ಇದ್ದೆ. ಸೊ ಆದ್ದರಿಂದ ಒಳಗಡೆ ಒಂದು ಸಂಘರ್ಷ, ಒಂದು ತಿಕ್ಕಾಟ ಇದ್ದೇ ಇರುತ್ತೆ. ಅಂಥ ಒಂದು ಸಂಘರ್ಷ ಮತ್ತು ತಿಕ್ಕಾಟ ಬೊಮ್ಮಾಯಿಯವರ ಮನಸ್ಸಿನ ಒಳಗಡೆ ಇರುವ ಸಾಧ್ಯತೆ ಇದೆ. ಒಬ್ಬ ರಾಜಕಾರಣಿಯಾದವನಿಗೆ ಇಂಥ ಸಂಘರ್ಷಗಳ ನಡುವೆ ಅವನು ಎದ್ದು ನಿಲ್ಲಬೇಕಾಗುತ್ತೆ. ಆ ಗುಣ ಅವರಲ್ಲಿ ನನಗೆ ಕಾಣ್ತಾ ಇಲ್ಲ. ಗೊತ್ತಿದೆ ನಮಗೆ, ಯಡಿಯೂರಪ್ಪ ಹೋದಂಥ ಕಳಿಸಬೇಕಾದ ಅನಿವಾರ್ಯತೆಯಲ್ಲಿ ಬೊಮ್ಮಾಯಿ ಆಯ್ಕೆಯಾದ್ದು ಬೇರೆ ಬೇರೆ ಕಾರಣಕ್ಕಾಗಿ. ಒಂದು, ಯಡಿಯೂರಪ್ಪನವರ ಜಾತಿಗೆ ಸೇರಿದ್ದಾರೆ ಅನ್ನೋದು. ಸೊ ಹಾಗೆ ಬಂದಾಗಲೂ ಕೂಡ ಅವರು ಒಂದು ರೀತಿಯಲ್ಲಿ ಅತಂತ್ರರೇ ಅಂತ ನನಗೆ ಅನಿಸ್ತಿತ್ತು. ಸೊ ಆದರೆ ಅವರು BJPಯ ಸಿದ್ಧಾಂತವನ್ನು ಎಷ್ಟರ ಮಟ್ಟಿಗೆ ಒಪ್ತಾರೆ ಬಿಡ್ತಾರೆ ಅನ್ನೋದು ಒಂದು ಕಡೆ ಆದರೆ, ಅವರು ಆ ಸಂದರ್ಭದಲ್ಲಿ ನಂಬಿ ಬಂದಿದ್ದು ಯಡಿಯೂರಪ್ಪನವ್ರನ್ನ ಅಂತ ಅದು ಅನುಮಾನ ಬೇಕಾಗಿಲ್ಲ. ಯಡಿಯೂರಪ್ಪನವರು ಕೂಡ ಬೊಮ್ಮಾಯಿ ಅವರನ್ನ ನಂಬಿದ್ರು, ಅದು ಅನುಮಾನ ಇಲ್ಲ. ಸೊ ನಂಬಿದ್ರು, ಆ ಕಾರಣಕ್ಕೆ ಒಳ್ಳೊಳ್ಳೆ ಖಾತೆಯನ್ನು ಕೊಟ್ಟರು. ಆವಾಗ ಒಂಥರ ಲೋ ಪ್ರೊಫೈಲ್ ಆಗಿಯೇ ಬೊಮ್ಮಾಯಿಯ ಖಾತೆಗಳನ್ನು ಹ್ಯಾಂಡಲ್ ಮಾಡಿದ್ರು. ಇವ್ರು ಹೋಗಬೇಕಾದ್ರೆ ಅನಿವಾರ್ಯವಾಗಿ ಮುಖ್ಯಮಂತ್ರಿ ಆದರು. ಆದರೆ BJP ರಾಜಕಾರಣವನ್ನು ಅರಗಿಸಿಕೊಳ್ಳುವುದಕ್ಕೆ ಸಾಧ್ಯ ಆಗಿದೆಯಾ ಬಸವರಾಜ ಬೊಮ್ಮಾಯಿ ಅವರಿಗೆ ಅಂತ ನನಗನ್ನಿಸುವ ಹಾಗೆ ಇಲ್ಲ. ಯಾಕೆಂದರೆ ಅವರ ಮುಖ್ಯಮಂತ್ರಿ ಆದ ಮೇಲೆ ಅವರನ್ನ ನಡವಳಿಕೆಗಳನ್ನು ಗಮನಿಸಿದರೆ ಅವರಿಗೆ ಬಹಳಷ್ಟು ವಿಚಾರಗಳು ನುಂಗಲಾರದ ತುತ್ತಾಗಿದೆ ಅಂತ, ಬಾಯಿಯಲ್ಲಿ ಒಂಥರ ಕೆಂಡ ಇಟ್ಟುಕೊಂಡಂತೆ ಆಗಿದೆ. ಉಗಿಬೇಕು, ಉಗಿಯೋಕ್ಕಾಗ್ತಿಲ್ಲ, ನುಂಗಿದ್ರೆ ಸುಟ್ಟು ಹೋಗ್ಬಿಡುತ್ತೆ. ಆ ಸ್ಥಿತಿಯಲ್ಲಿ ಬೊಮ್ಮಾಯಿ ಅವರು ಇದ್ದಂತೆ ಕಾಣ್ತಾರೆ. ಸೊ ಇದುವರೆಗೆ ನನಗನಿಸುವ ಹಾಗೆ ಭಾರತೀಯ ಜನತಾ ಪಕ್ಷವನ್ನು ನಿಯಂತ್ರಿಸುವ ಸಂಘ ಪರಿವಾರ ಬೊಮ್ಮಾಯಿ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ ಅಂತ. ಇವರು ಕೂಡ ಸಂಘ ಪರಿವಾರದ ಜೊತೆ ತಮ್ಮ ಸಂಬಂಧವನ್ನು ಎಷ್ಟರ ಮಟ್ಟಿಗೆ ಉತ್ತಮಗೊಳಿಸಿದ್ದಾರೆ ಅನ್ನೋ ಅನುಮಾನ ಇದೆ. ಯಡಿಯೂರಪ್ಪ ಅಂದರೆ ಸಂಘ ಪರಿವಾರದಿಂದ ಬಂದವರಾಗಿದ್ದರು. ವಾರಕ್ಕೊಂದ್ಸಲ ಪಟಕ್ ಅಂತ ಹೇಳಿ ಕೇಶವ ಶಿಲ್ಪಕ್ಕೋ ಕೇಶವ ಕಡಪಕ್ಕೋ ನಾಗ್ಪುರಕ್ಕೋ ಹೋಗ್ಬಿಟ್ಟು ಒಂದು ಸಾಷ್ಟಾಂಗ ನಮಸ್ಕಾರ ಮಾಡಿ ಅಲ್ಲಿರುವಂಥ ಬ್ರಾಹ್ಮಣರ ಹತ್ರ ಆಶೀರ್ವಾದ ತಗೊಬರ್ತಿದ್ರು. ಇವರು ಅದನ್ನು ಮಾಡ್ತಾ ಇಲ್ಲ. ಸೊ ಆ ಕಾರಣಕ್ಕೆ ಸಂಘ ಪರಿವಾರ ಕೂಡ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡಂತೆ ಕಾಣ್ತಾ ಇಲ್ಲ. ಒಂದು ಸ್ಟಾಪ್ ಗ್ಯಾಪ್ ಅರೇಂಜ್ಮೆಂಟ್ ಅಂತಾರಲ್ಲ. ಸೊ ಅವ್ರ ಕಮ್ಯುನಿಟಿ ಬೆಂಬಲ ಬೇಕು, ಬೇರೆಯವ್ರನ್ನ ಮಾಡೋ ಹಾಗಿಲ್ಲ, ಇರೋದ್ರಲ್ಲಿ ಓಕೆ, ಹೆಚ್ಚು ತರಲೇ ಅಲ್ಲ ಅನ್ನೋ ಕಾರಣಕ್ಕೆ ಒಪ್ಪಿಕೊಂಡಂತೆ ಕಾಣ್ತಾ ಇಲ್ಲ. ಸೊ ಇದನ್ನು ಬೊಮ್ಮಾಯಿ ಯಾವ ರೀತಿ ಸಂಬಂಧವನ್ನು ಸರಿಪಡಿಸ್ಕೋತಾರೆ, ಸಂಘ ಪರಿವಾರದ ವಿಶ್ವಾಸವನ್ನು ಪಡಿತಾರೆ ಅಂತ ಈಗಲೇ ಹೇಳೋದಕ್ಕೆ ಕಷ್ಟ. ಆ ಸಾಧ್ಯತೆಗಳು ನನಗೆ ತುಂಬ ಕಡಿಮೆಯಾಗಿ ಕಾಣ್ತಾ ಇದೆ. ಸೊ ಎರಡು ರೀತಿಯ ಚಾಲೆಂಜಸ್ಗಳು ಈಗ ಬಸವರಾಜ ಬೊಮ್ಮಾಯಿಯವರ ಮುಂದಿದೆ. ಒಂದು ಚಾಲೆಂಜು ಪಕ್ಷದ ಒಳಗಡೆ ಇದ್ದು, ಇನ್ನೊಂದು ಬಾಹ್ಯವಾದ್ದು ಹೊರಗಡೆ. Congress is becoming more powerful ನಾವು. ಸಂಘ ಏನು ಮೇಕೆದಾಟು ಇದರ ನಂತರ ಅವರು ಪ್ರಬಲರಾಗ್ತಿದ್ದಾರೆ. ಇದಾದರೆ ಒಳಗಡೆ ಏನಿದೆ, ಒಳಗಡೆ ಸಂಘ ಪರಿವಾರದಿಂದ ಬಂದಂಥ ನಾಯಕರು, ಸಂಘ ಪರಿವಾರದ ಭಾಷೆಯಲ್ಲಿ ಮಾತನಾಡ್ತಾ ಇರುವಂಥವರು ಆಗಾಗ ಬೊಮ್ಮಾಯಿಯವರ ಕಾಲು ಎಳೆಯುವ ಕೆಲಸವನ್ನು ಮಾಡ್ತಾನೆ ಇರ್ತಾರೆ. ಅದಕ್ಕೆ ನಾವು CT ರವಿಯಿಂದ ಹಿಡಿದು ಯತ್ನಾಳಲ್ಲಿ ಹಲವರು ಅವರು ರೇಣುಕಾಚಾರ್ಯ ಎಲ್ಲ ಕೊಡುವ ಹೇಳಿಕೆಗಳೇನಿವೆ ಅದು ಬೊಮ್ಮಾಯಿ ಅವರಿಗೆ ಮುಜುಗರ ಉಂಟು ಮಾಡುವಂಥ ಹೇಳಿಕೆಗಳು. ಅಂಥ ಹೇಳಿಕೆಗಳು ಬರ್ತವೆ. ಅದರಿಂದ ಆಂತರಿಕವಾದ ಸವಾಲುಗಳು ಮತ್ತು ಬಾಹ್ಯ ಸವಾಲುಗಳು ಇವೆರಡನ್ನೂ ಕೂಡ ಎದುರಿಸಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಬೊಮ್ಮಾಯಿ ಅವರಿಗೆ ಇದೆ. ಇದನ್ನು ಹೇಗೆ ಹ್ಯಾಂಡಲ್ ಮಾಡ್ತಾರೆ? ಅದ್ರ ಜೊತೆಗೆ ಯಡಿಯೂರಪ್ಪ ಫ್ಯಾಕ್ಟರ್, ಅದನ್ನು ಕೂಡ ನಾವು ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ. ಯಡಿಯೂರಪ್ಪ ಸುಮ್ಮನೆ ಕೂತಿಲ್ಲ, ಮೇಲ್ನೋಟಕ್ಕೆ ಸುಮ್ಮನಿದ್ದಂತೆ ಕಾಣ್ತಾರೆ, he's playing his game. ಅದ್ರ ಜೊತೆಗೆ ಬೇರೆ ಬೇರೆ ಮೆಸೇಜ್ಗಳನ್ನು ಯಡಿಯೂರಪ್ಪ ಕೊಡ್ತಿದ್ದಾರೆ. ಇತ್ತೀಚೆಗೆ ಗಮನಿಸಿರ್ಬೋದು, ಯಡಿಯೂರಪ್ಪ ಈ ಶಿವಮೊಗ್ಗ ಗಲಾಟೆಯ ನಂತರ, ಅದರ ನಂತರ ನೀವು ನೋಡ್ತಾ ಬನ್ನಿ, he's playing his game ಅಂತ. ಸೊ ಇತ್ತೀಚಿನ ಉದಾಹರಣೆ ನಿಮಗೊಂದು ಅಂತಂದರೆ, ವೈದ್ಯಕೀಯ ಶಿಕ್ಷಣಕ್ಕಾಗಿ ಯುಕ್ರೇನಿಗೆ ಹೋಗಿ ಹಸುನಿಗಿದ್ದಲ್ಲ ನವೀನ್, ಅವರ ಮನೆಗೆ ಯಡಿಯೂರಪ್ಪ ಹೋಗಿ ಬಂದರು. ಆದರೆ ಈ ವಿಚಾರ BJP ಆಗಲಿ ಇನ್ನೊಬ್ಬರಲ್ಲಿ ಗಂಭೀರವಾಗಿ ತಗೊಂಡಿಲ್ಲ. ಯಾಕಂದರೆ ಇದು ತಮಗೆ ರಾಜಕೀಯ ಲಾಭ ಎಷ್ಟರ ಮಟ್ಟಿಗೆ ಕೊಡ್ಬೋದು ಕೊಡಬಾರ್ದು ಅನ್ನುವ ಆಲೋಚನೆಯಲ್ಲೇ ಎಲ್ಲ ಸುಮ್ಮನೆ ಇದ್ದರೆ ಯಾರೂ ಹೋಗಿಲ್ಲ. ಬಟ್ ಯಡಿಯೂರಪ್ಪ ನವೀನ್ ಮನೆಗೆ ಹೋಗಿ ವಿಸಿಟ್ ಮಾಡಿ ಬಂದರು. ಅದು ಯಡಿಯೂರಪ್ಪನವರ ರಾಜಕಾರಣ. ಇದನ್ನು ಅವ್ರು ಹೇಗೆ ಇದು ಮಾಡ್ತಾರೆ? ಹಾಗಿದ್ದರೆ ಮುಂದೇನು ಬಸವರಾಜ ಬೊಮ್ಮಾಯಿ ಅವರದ್ದು ಅನ್ನೋದು ಭಾಳ ಮುಖ್ಯವಾದ ಪ್ರಶ್ನೆ. ಸೊ ಮುಂದೇನು ಅನ್ನುವ ಈ ಪ್ರಶ್ನೆ ಬಹುಮಟ್ಟಿಗೆ ಬೊಮ್ಮಾಯಿ ಅವರಿಗೆ ಕಾಡ್ತಾ ಇದೆ. ಅವರಿಗೆ ತಮ್ಮನ್ನು ಮುಖ್ಯಮಂತ್ರಿಯಾಗಿ ಎಷ್ಟು ಕಾಲ ಮುಂದುವರಿಸ್ತಾರೆ ಅನ್ನುವುದೇ ಗೊತ್ತಿಲ್ಲ ಪಾಪ. ಆ ಅತಂತ್ರ ಮನಸ್ಥಿತಿ ಇದೆ. ಯಾವ ರಾಜಕಾರಣಿ ಕೂಡ ಇದೆ ಅತಂತ್ರ ಮನಸ್ಥಿತಿಯಲ್ಲಿ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಲ್ಲ. ನಾನು ಅಧಿಕಾರದಲ್ಲಿ ಇರ್ತೀನಿ ಅಂತ ಅಂದರೆ, ನನ್ನನ್ನು ಮುಂದುವರಿಸ್ತಾರೆ ಅಂದರೆ, ನನ್ನ ಅಧಿಕಾರಕ್ಕೆ ಚ್ಯುತಿ ಬರಲ್ಲ ಅಂದರೆ, ಒಬ್ಬ ರಾಜಕಾರಣಿ ಆದವನು ಮುಖ್ಯಮಂತ್ರಿ ಆದರೆ ಅವನು ಆಡಳಿತ ನಡೆಸಬಲ್ಲ. ಆದರೆ ಅಂಥ ಒಂದು ನಂಬಿಕೆ ಅವರಿಗೆ ಇಲ್ಲ. ಆ ಕಾರಣಕ್ಕೆ ಅವರು ಗಟ್ಟಿ ನಿರ್ಧಾರಗಳನ್ನು ತೆಗೆದುಕೊಳ್ಳೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾವ ವಿಚಾರದಲ್ಲೂ ಗಟ್ಟಿ ನಿರ್ಧಾರ ತೆಗೆದುಕೊಂಡ್ರೆ ಯಾರು ಎಲ್ಲಿ ವಿರೋಧ ಮಾಡಿ ಏನು ಮಾಡ್ತಾರೋ ಅಂತ. ಅಂದರೆ ನಿಜವಾದ ಅವರ ವ್ಯಕ್ತಿತ್ವ ಹೊರಹೊಮ್ಮುವ ಪರಿಸ್ಥಿತಿನೇ ನಿರ್ಮಾಣ ಆಗಿಲ್ಲ ಅಂತ. ಅವರು ಒಂದು ಬ್ಯಾಲೆನ್ಸಿಂಗ್ ಮುಖ್ಯಮಂತ್ರಿ, ಎಲ್ಲವನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು, ಆ ಸ್ಥಿತಿಯಲ್ಲಿ ಅವರು ಇದ್ದಾರೆ. ಪಕ್ಷದ ಹೈಕಮಾಂಡ್ ಕೂಡ ಅವರು ಎಷ್ಟರ ಕಾಲ ಬೆಂಬಲ ಕೊಡುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಚುನಾವಣೆ ಮೊದಲು ಬೊಮ್ಮಾಯಿ ಅವರ ಮುಖ್ಯಮಂತ್ರಿಯ ಸ್ಥಾನ ಇರುತ್ತೋ ಹೋಗುತ್ತೋ ಅಂತ ಹೇಳೋದಕ್ಕೂ ಸಾಧ್ಯ ಇಲ್ಲ. ಯಾಕಂದರೆ ಮುಖ್ಯಮಂತ್ರಿಗಳನ್ನು ಬದಲಿಸೋದು BJPಯವರು ನಿಸ್ಸೀಮರು. ಅಂಥ ಒಂದು ಅಸ್ಥಿರತೆ ಬೊಮ್ಮಾಯಿಯವರು ಕಾಡ್ತಾ ಇದೆ. ಆ ಕಾರಣಕ್ಕೆ ಬೊಮ್ಮಾಯಿಯ ನಿಜವಾದ ಶಕ್ತಿ ಹೊರಬಂದಿಲ್ಲ ಅಂತ ನನಗೆ ಅನಿಸುತ್ತೆ. ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.